ಹಲೋ, ನಮಸ್ಕಾರ ಎಲ್ಲರಿಗೂ. ಇದು ಕೂಡ ಅಷ್ಟೇ, ಅಂಜನಾದ್ರಿಗೆ ಹೋದಾಗ ಏನು ಮಾಡಿದ್ನಲ್ಲ ಅವತ್ತೇ ನಾನು ನಾಲ್ಕು ಊರು ಹೋಗಿದ್ದೆ ಅಂತ ಹೇಳಿದ್ದೆ. ಅದರಲ್ಲಿ ಇದು ಕೂಡ ಒಂದೂರು. ಅಂಜನಾದ್ರಿ ಮುಗಿಸ್ಕೊಂಡು ಹುಲಿಯೂರು ಹುಲಿಗೆಮ್ಮ ಅಂಥೇಳಿ ಅಲ್ಲಿಗೆ ಹೋಗಿದ್ವಿ. ಅಲ್ಲೊಂದು ಒಂದು ಗಂಟೆದಷ್ಟೇ ಕೆಲಸ, ಅಲ್ಲಿನೂ ದೇವ್ರ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಅದಾದ ನಂತರ ಮುಂದೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಅಷ್ಟೇ ಇತ್ತು. ಅಂದರೆ ಮುಂದೆ ಹುಲಿಯೂರು ಹುಲಿಗೆಮ್ಮ ಆದ ನಂತರ ಹೊಸಪೇಟೆ. ಇದೇನಿದೆ ನೋಡ್ತಾ ಇರೋದು ವ್ಯೂ, ಇದು ಹೊಸಪೇಟೆ. ಹೊಸಪೇಟೆ ಆದ ನಂತರ ಹಂಪಿ ಬರುತ್ತೆ ರೀ. ಕೆಲವೊಬ್ಬರು ನಮ್ಮ ಗ್ರೂಪಲ್ಲಿ ಏನಿತ್ತು, ಎಲ್ಲರೂ ಕೆಲವೊಬ್ರು ನೋಡಿದರು, ಇನ್ನು ಕೆಲವೊಬ್ರು ನೋಡಿರಲಿಲ್ಲ ಹಂಪಿ ವಿರೂಪಾಕ್ಷ ದೇವಸ್ಥಾನ. ಹಂಪಿಯೊಳಗೆ ಹೋದರೆ ಇಡೀ ದಿನ ಸಾಕಾಗಲ್ಲ ನೋಡೋದಕ್ಕೆ. ಬಟ್ ನಮಗಷ್ಟು ಟೈಮ್ ಇರಲಿಲ್ಲ, ಎಲ್ಲನೂ ನೋಡ್ಕೋತ ಕೂಡೋಕ್ಕಾಗ್ತಾ ಇರಲಿಲ್ಲ. ಮೇನ್ ಏನಂದರೆ ವಿರೂಪಾಕ್ಷ ಟೆಂಪಲ್ ಅಷ್ಟೇ ನೋಡ್ಕೊಂಡು ಬರಮು ಅಂತ ಅಂದ್ಕೊಂಡ್ವಿ ಎಲ್ಲರೂ ಸೇರಿ. ನಾನು ಕೂಡ ಹೋಗಿ ಭಾಳ ವರ್ಷ ಆಗಿತ್ತು, ಆಲ್ಮೋಸ್ಟ್ ಒಂದು ಇಪ್ಪತ್ತು ವರ್ಷ ಆಗಿತ್ತು. ತಿರ್ಗಾ ನಾನು ಹೋಗೋಕ್ಕಾಗಿರಲೇ ಇಲ್ಲ.
ವಿರೂಪಾಕ್ಷನ ಗುಡಿ ಬಂತು ನೋಡ್ರಿ,
ಹೋಗಮ್ ನಡೀರಿ, ನನಗೂ ಭಾಳ ವರ್ಷ ಆಯ್ತಲ್ಲ ಹೋದ್ರೆ ಆಯ್ತು ಅಂತ ಹೇಳಿಬಿಟ್ಟು ನಾನು ಹೋದೆ. ಹಾಗಾಗಿ ಎಲ್ಲರೂ ಕೆಲವೊಬ್ರು ನೋಡಿದ್ರಲ್ಲ, ಹಾಗಾಗಿ ಎಲ್ಲರೂ ಸೇರಿ ಒಪ್ಕೊಂಡು ಹೋಗ್ಬಿಟ್ವಿ ನಾವು.
ನೋಡ್ತಿರ್ಬೋದು ನೀವು.
ಈಗ ನೀವು ನೋಡ್ತಾ ಇರೋ ದೇವಸ್ಥಾನ ಹಂಪಿ ವಿರೂಪಾಕ್ಷ ದೇವಸ್ಥಾನ. ಇಲ್ಲಿ ಹೋಗೋ ತನಕ ನಮ್ಗೆ ಮೂರು ಗ ಮೂರುವರೆ ಮೂರು ಗಂಟೆದಾಗಿತ್ತು.
ಈ ಕಡೆ ಲೆಫ್ಟ್ ಸೈಡ್ ಇದು ವಿರೂಪಾಕ್ಷನ ಗುಡಿಗೆ ಹೋಗುವಾಗ ಲೆಫ್ಟಿಗೆ ರೈಟಿಗೆ ಬರುವಂತ
ದೇವಸ್ಥಾನಕ್ಕೂ ಮುಂಚೆನೇ ಈ ಥರದ್ದೆಲ್ಲ ಕಟ್ಟಡಗಳು ಅದಾವ್ರಿ ಮುಂಚೆ. ಬಟ್ ಅವು ಏನಂತ ನಮಗೂ ಅಷ್ಟು ಕ್ಲಾರಿಟಿ ಇಲ್ಲ. ಲೆಫ್ಟಿಗೂ ರೈಟಿಗೂ ಈ ಥರ ಅದಾವು.
ಈಗ ಹತ್ರ ಬಂದೀವಿ ನಾವು ವಿರೂಪಾಕ್ಷನ ಟೆಂಪಲ್ಗೆ, ಹಂಪಿ ವಿರೂಪಾಕ್ಷ.
ನಾನು ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡು ರೈಟ್ ಸೈಡದ್ದೆಲ್ಲ ಫೋಟೋಸ್ ತೆಗೆದ್ರಲ್ಲಿ ಬ್ಯುಸಿಯಾಗಿದ್ದೆ. ಹಾಗಾಗಿ ಈ ಮೇನ್ ಶಿಖರ ತೆಗೆಯೋದೇ ಮರ್ತು ಬಿಟ್ಟಿದ್ದೆ ಫೋಟೋನ ದೇವಸ್ಥಾನದ್ದು. ಫುಲ್ ಫೋಟೋ ಬರೋದು ಕಷ್ಟ ಆಗ್ತಾಯಿತ್ತು. ಆದರೂ ವಾಪಸ್ ಹೋಗಬೇಕಾದ್ರೆ ನಾನು ಫುಲ್ ಟೆಂಪಲ್ದು ಶಿಖರ ಬರೋವರೆಗೂ ಒಂದು ಫೋಟೋ ತೆಗ್ದಿದ್ದೀನಿ ರೀ. ಇಲ್ಲಿ ಯಾಕೆ ರೆಡ್ ಕಾರ್ಪೆಟ್ ಹಾಕ್ಯಾರಂದರೆ ನಾವು ಹೋಗಿದ್ದು ಬೇಸಿಗೆ ದಿನದೊಳಗಿತ್ತು, ಹಾಗಾಗಿ ಅಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆಮೇಲೆ ಎಲ್ಲ ಕಡೆನೂ ಹಾಕೋಕ್ಕಾಗಲ್ಲ ಅದನ್ನು, ದೊಡ್ಡ ಜಾಗ ಐತಿ. ಹಾಗಾಗಿ ಇದು ಮೇನ್ ಡೋರ್ ಏನದಲ್ಲ ಅದರ ನೇರವಾಗಿ ಮಾತ್ರ ಈ ಥರ ರೆಡ್ ಕಾರ್ಪೆಟ್ ಹಾಕ್ಕೊಂಡಾರೆ, ಎಲ್ಲರೂ ನಡೆದಾಡ್ಕೊಂಡು ಹೋಗಲಿ ಅಂಥೇಳಿ. ಇನ್ನು ಸಿಕ್ಕಾಪಟ್ಟೆ ಕಾಲು ಸುಡ್ತಾ ಇದ್ದು ಅಲ್ಲಿ, ಬಿಸಿಲು ಬೇರೆ ಭಾಳ ಇತ್ತು ಆವಾಗ ಹೋದಾಗ. ಇದು ಹೊರಗಿನ ಅಂಗಡಿ ರೀ. ಇದು ಆಗಿಂದ ಇನ್ನೂ ಒಂದು ತಲಬಾಗಿಲು ಬರುತ್ತೆ ಮೇನ್ ಡೋರು. ಇಲ್ಲಿ ಎರಡು ಬಾಗಿಲು ಬರ್ತವು. ಇಲ್ಲೂ ಅಷ್ಟೇ ನೀರಿನ ಸೌಕರ್ಯ ಇತ್ತು. ಇಲ್ಲಿ ಕೈಕಾಲು ಮುಖ ತಕ್ಕೊಂಡು ದೇವ್ರ ದರ್ಶನ ಪಡೆಯೋಕೆ ಒಂದು ಅವಕಾಶ ಇಲ್ಲಿ. ಯಾವುದೇ ದೇವಸ್ಥಾನದೊಳಗೂ ಅಷ್ಟೇ ಕಾಲನ್ನ ಒದ್ದೆ ಮಾಡ್ಕೊಂಡ್ಬಿಟ್ಟು ದೇವ್ರ ದರ್ಶನ ಮಾಡಿದ್ರೆ ಒಳ್ಳೆಯದು ಅಂಥೇಳಿ ಅಲ್ಲಿ ನೀರಿನ ವ್ಯವಸ್ಥೆನೂ ಮಾಡ್ಯಾರ ಅವರು.
ಇಲ್ಲಿಂದ ನಾವು ಒಳಗಡೆ ಹೋಗ್ಬೇಕಾಗತ್ರಿ. ಈ ಜಾಗ ಏನದಲ್ಲ, ಆವಾಗಿನ ಕಾಲದಲ್ಲಿ ಕೆಲವೊಂದು ಆಟಗಳೆಲ್ಲ ಇದ್ದಾಗ ಈ ಮೈದಾನದೊಳಗೆ ಇಟ್ಕೋತಿದ್ರಂತ ಕೇಳಿದ್ದೀವಿ. ಅಲ್ಲಿ ನಾವು ಸಣ್ಣವರಿದ್ದಾಗ ಹೋದಾಗ ಹೇಳಿದರು. ಇವಾಗಿನ ನಾನು ಗೈಡ್ನ ಯಾರನ್ನೂ ಭೇಟಿ ಮಾಡಲಿಲ್ಲ. ಅವಾಗ ಹೋದಾಗ ನಾವು ಸ್ಕೂಲ್ ಕಡೆಯಿಂದ ಹೋದಾಗ ಗೈಡ್ಗಳು ಜಾಸ್ತಿ ಇರ್ತಿದ್ರು. ಅವಾಗೆಲ್ಲ ಹೇಳ್ತಾಯಿದ್ರು, ಎಲ್ಲ ಅದ್ರ ಬಗ್ಗೆ ವಿವರಿಸಿ ಹೇಳ್ತಾಯಿದ್ರು. ಅವಾಗ ಕೇಳಿದ ನೆನಪು ಅಷ್ಟೇ ನಾ ಹೇಳ್ತಾ ಇರೋದು. ಈಗ ಮೇನ್ ದೇವಸ್ಥಾನದ ಒಳಗಡೆ ಬಂದೀವ್ರಿ ನಾವೀಗ. ಇಲ್ಲಿಂದ ನಮ್ಗೆ ಲೆಫ್ಟ್ ಸೈಡಿಗೆ ಹೋದ್ರೆ ಇಲ್ಲೊಂದು ದೇವ್ರದ್ದೇ ಆನೆ ಅದ ರೀ. ಇದು ಆನಿನ ಎಲ್ಲರೂ ಫಸ್ಟ್ ಇಲ್ಲೇ ದರ್ಶನ ಮಾಡಿಬಿಟ್ಟು ಆಮೇಲೆ ವಿರೂಪಾಕ್ಷನ ದರ್ಶನ ಮಾಡ್ತೀವಿ. ಇಲ್ಲಿ ನೋಡ್ಬೋದು ಎಲ್ರದ್ದು ಆನೆ ಆಶೀರ್ವಾದನ ಭಾಳ ಪಡಿತಾಯಿದ್ರು. ನಮಗೆ ಭಯ ಬಂತು ಅದ್ರ ಹತ್ರ ಹೋಗ್ಲಿಕ್ಕೆ, ನಮಗೆ ಆಗಲಿಲ್ಲ. ದೂರಿಂದಾನೇ ನಿಂತು ನಮಸ್ಕಾರ ಮಾಡಿಕೊಂಡು ಹೋದೆ. ಇನ್ನು ಕೆಲವೊಬ್ರು ಅದ್ರದ್ದು ಸೊಂಡಿಲೆ ಆಶೀರ್ವಾದ ಪಡಿತಾರಲ್ಲ ಆ ಥರ. ಇನ್ನು ಕೆಲವೊಬ್ರು ಏನು ಮಾಡ್ತಿದ್ರು, ಅದಕ್ಕೇನಾದರೂ ತಿನ್ನೋಕ್ಕಂತ ಕೈ ಒಳಗೆ ಇಟ್ಕೊಂಡು ಕೊಡ್ತಾಯಿದ್ರು. ನಮಗೆ ಸ್ವಲ್ಪ ಭಯ ಬರ್ತಿತ್ತು, ಹಾಗಾಗಿ ನಾನು ದೂರಿಂದ ನಿಂತು ವೀಡಿಯೋ ಮಾಡಿರೋದು. ಅದ್ರ ಹತ್ರ ಹೋಗೋಕೆ ಭಯ ಬಂತು ನನಗೆ, ಹೋಗೋಕ್ಕಾಗಲಿಲ್ಲ ನನಗೆ. ಇಲ್ಲಿ ನೋಡ್ರಿ ಪಾಪುನೂ ಅಂಜ್ಲಿಕತ್ತೈತಿ. ಆನೆನ ನೋಡ್ಕೊಂಡ್ಬಿಟ್ಟು ನಾವು ಹಾಗೆ ಮುಂದಕ್ಕೆ ಹೋದ್ವಿ. ಮುಂದೆ ಹೋದರೆ ಇಲ್ಲೊಂದು ಕೋತಿಗಳ ಕಾಟ ಸಿಕ್ಕಾಪಟ್ಟೆ. ಇಲ್ಲಿ ಅಂಜನಾದ್ರಿ ಬೆಟ್ಟ ಒಳಗೆ ಯಾವ ಥರ ಇತ್ತು ಅದೇ ಥರ ಇಲ್ಲೂ ಕೂಡ. ನಿಮಗೊಂದು ಆಶ್ಚರ್ಯ ತೋರಿಸ್ತೀನಿ, ಇಲ್ಲಿ ನಿಮ್ಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ತೋರಿಸ್ತೀನಿ ನಾನು. ಇಲ್ಲೊಬ್ರದ್ದು ಮೊಬೈಲ್ ಸುಮ್ಮನೆ ಹಿಡ್ಕೊಂಡು ಹೊಂಟಿದ್ರಂತವರು, ಅದೇ ಒಂದು ವಾರ ಆಗಿತ್ತಂತ ಹೇಳಿದ್ರು ಅವರು. ಮೊಬೈಲ್ ತೊಗೊಂಡು ಹಿಡ್ಕೊಂಡು ಹೋಗಾಗ ಅವರು ಆ ಕೋತಿ ಬಂದುಬಿಟ್ಟು ಅವ್ರ ಕೈಯೊಳಗಿನ ಮೊಬೈಲ ತೊಗೊಂಡು ಹೋಗ್ಬಿಟ್ಟೈತಿ. ಪೂರ್ತಿ ಮ್ಯಾಲೆ ಹೋಗ್ಬಿಟ್ಟಿತ್ತು ಅದು, ಶಿಖರದ ಮೇಲೆ ಹೋಗಿ ಕೂತ್ಬಿಟ್ಟಿತ್ತು. ಬಟ್ ಅದು ಏನು ಮಾಡ್ತೋ ಏನೋ ಗೊತ್ತಾಗಲಿಲ್ಲ ನಮಗೂ. ನಾನು ಜೂಮ್ ಮಾಡಿಬಿಟ್ಟು ತೋರಿಸಿದ್ದೀನಿ ವಿಡಿಯೋ ಒಳಗೆ, ನೆಕ್ಸ್ಟ್ ಬರ್ತೈತ್ರಿ ಅದರು. ಇಲ್ಲಿ ಕೂಡ ಅಷ್ಟೇ ಸ್ವಲ್ಪ ವಿಡಿಯೋ ಮಾಡಿದೆ. ಇಲ್ಲಿ ಅಲೌ ಇದ್ದಿದ್ದಿಲ್ಲ, ದೊಡ್ಡ ದೊಡ್ಡ ದೇವಸ್ಥಾನದಾಗ ಎಲ್ಲೂ ವಿಡಿಯೋ ಮಾಡೋದಕ್ಕೆ ಅಲೌ ಕೂಡ ಮಾಡಲ್ಲ. ಸುಮ್ಮನೆ ಏನೋ ಸ್ವಲ್ಪ ಮಾಡಿದೆ ಅಷ್ಟೇ.
ನಾನು ಆವಾಗಲೇ ಹೇಳಿದ್ನಲ್ಲ ನಿಮ್ಗೆ, ಮೊಬೈಲ್ ತೊಗೊಂಡು ಹೋಯ್ತು ಕೋತಿ ಅಂಥೇಳಿ. ಇಲ್ಲ ನಿಮ್ಗೆ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಲ್ಲಿ. ಹಾಂ, ಅಲ್ಲಿ ಮೇಲೆ ಅದಲ್ಲ, ಅದ್ರ ಆ ಕೋತಿ ಕೈಯೊಳಗೆ ಇರೋದು ಮೊಬೈಲ್. ಅದು ಏನು ಮಾಡಿದ್ರು ಎಸಿತಾನೇ ಇರಲಿಲ್ಲ. ನಾವು ಎಷ್ಟು ಚೀರಾಡಿದ್ರೂ ಅಷ್ಟೇ ಅದು ಉಲ್ಟಾ ಮೇಲೆ ಹೋಗ್ತಾ ಇತ್ತು ಕರೆ, ವಾಪಸ್ ಕೆಳಗೆ ಬರ್ತಾನೆ ಇರಲಿಲ್ಲ ಕೋತಿ. ಹಂಪಿಗೆ ಹೋದ್ರೆ ಇದನ್ನು ಕಂಪಲ್ಸರಿಯಾಗಿ ಎಲ್ಲರೂ ನೋಡಲೇಬೇಕು. ಮೇನ್ ಶಿಖರ ಏನಿತ್ತಲ್ಲ, ನಾನು ಫಸ್ಟಿಗೆ ತೋರಿಸಿದ್ನಲ್ಲ ಆ ಶಿಖರ, ಒಂದು ಕಿಂಡಿ ಅಂತ ಬರುತ್ತೆ ರೀ ಅಲ್ಲಿ ವಿರೂಪಾಕ್ಷನ ದರ್ಶನ ಆದ ನಂತರ ಒಳಗಡೆ ಅದು ಫುಲ್ ಲಾಸ್ಟಿಗೆ ಬರುತ್ತೆ. ಆ ಕಿಂಡಿ ಒಳಗೆ ಒಂದು ನಾಲ್ಕೇ ಬಟ್ ಅದ, ಅದು ಕಿಂಡಿ ಏನು ದೊಡ್ಡದಿಲ್ಲ, ಒಂದು ಎಕ್ ಭಾಳ ಅಂದ್ರೆ ಒಂದು ಒಂದು ನಾಲ್ಕರಿಂದ ಐದು ಬಟ್ ಅಷ್ಟೇ ಇರ್ಬೋದು ಅನಿಸುತ್ತದು. ಅದರಲ್ಲಿ ಈ ಥರ ಆ ಶಿಖರ ಉಲ್ಟಾ ಕಾಣಿಸುತ್ತೈತಿ. ಇದು ಭಾರಿ ಆಶ್ಚರ್ಯ ಅನಿಸ್ತೈತಿ. ಬಟ್ ಇದು ಈಗಲೂ ಕಾಣಿಸ್ತೈತ್ರಿ. ಇದನ್ನ ನೋಡಲೇಬೇಕು ಯಾರೇ ಆಗಲಿ ಹೋದವರು. ಅದನ್ನ ನೋಡೋಕ್ಕೆ ಎಷ್ಟೊಂದು ಜನ ಬರ್ತಾರೆ. ಉಲ್ಟಾ ಕಾಣೋದಂದ್ರೆ ಸುಮ್ಮನೆ ಅಲ್ಲ. ನೋಡ್ಬೋದು ನೀವು ಅಲ್ಲಿ ಎಷ್ಟು ಕ್ಲಿಯರಾಗಿ ಬಂದೈತೆ ಅದು. ಅವತ್ತು ಅಷ್ಟೊಂದು ಜನ ಇದ್ದರು, ನಮಗೂ ತೆಗಿಯೋಕ್ಕಾಗಲಿಲ್ಲ. ಆದರೂ ಅಷ್ಟೇ ಟೈಮ್ ಒಳಗೆ ನಾನು ಕವರ್ ಮಾಡಿದ್ದೀನಿ ವಿಡಿಯೋ ಮಾಡೋದನ್ನ. ಅಲ್ಲಿಂದ ನಾವು ಹಾಗೆ ಹಿಂದ್ಗಡೆನೆ ಹೋಗಿಬಿಟ್ಟು ಈ ಕಡೆನೂ ಒಂದು ದಾರಿ ಇದೆ ರೀ ಹಿಂದ್ಗಡೆ ಹೋಗೋಕೆ. ಅಲ್ಲಿ ಸ್ಟೆಪ್ಸ್ ಅದಾವು, ಸ್ಟೆಪ್ಸ್ ಇಳ್ಕೊಂಡ್ಬಿಟ್ಟು ಅಲ್ಲಿ ಕಲ್ಯಾಣಿ ಬರ್ತೈತಿ. ಈಗ ನೋಡ್ಬೋದು ನೀವು, ಇಲ್ಲಿ ಕಲ್ಯಾಣಿ ಬರ್ತೈತಿ. ಕೆಲವೊಬ್ರು ಬಾವಿ ಅಂತಾರೆ.
ಯಾರ್ದು
ಈ ಬೆಳ್ಳಿ ಕಾಲುಂಗ್ರ ಫಿಲಮ್ ಶೂಟ್ ಏನಾಗೈತಲ್ಲ ಈ ಜಾಗದಾಗೆ ಜಾಸ್ತಿ ಐತ್ರಿ ಇದು.
ಕಲ್ಯಾಣಿನ ಇದು?
ಇಲ್ಲಿ ನೋಡ್ಬೋದು ಈಗ ನೆಕ್ಸ್ಟ್ ಇದು ಬರೋದು ಕಲ್ಯಾಣಿನೇ, ಬಾವಿ ಅಂತೇನು ಕರಿತೀವಲ್ಲ, ಸಿಕ್ಕಾಪಟ್ಟೆ ದೊಡ್ಡದದ. ಈಗನೂ ಅಷ್ಟೇ ಮೇಂಟೈನ್ ಮಾಡ್ಯಾರ, ಚಲೋ ಅದ ರೀ ಪ್ಲೇಸ್. ಯಾರಾದರೂ ಹೋಗಿಲ್ಲ ಅಂದರೆ ಹಂಪಿಗೆ ಹೋಗಿ ವಿಸಿಟ್ ಮಾಡಿರಿ. ಬಟ್ ನಾವು ಸಣ್ಣವರಿದ್ದಾಗ ಈ ಜಾಗದ ಏನು ಅಷ್ಟು ಮೇಂಟೈನ್ ಮಾಡ್ತಿದ್ರಲ್ಲ, ಅಷ್ಟೇನೂ ಮಾಡ್ತಾ ಇಲ್ಲ ಈಗ, ಭಾಳ ಕಡಿಮೆ ಅದ. ಬಟ್ ಇದೆಲ್ಲ ಚಲೋ ಅದ, ಇನ್ನೂ ಏನೂ ಹಾಳಾಗಿಲ್ಲ. ನೋಡ್ಬೋದು. ಚ ಆ ಕೋತಿ ಏನಿತ್ತಲ್ಲ ಇಲ್ಲಿ ಬಂದೈತೆ ನೋಡ್ರಿ ಈ ಕಡೆ ಸೈಡ. ಈಗ ಮುಂಚೆ ತೋರಿಸಿದ್ದು ಆ ಕಡೆ ಸೈಡು, ಈಗ ಈ ಕಡೆ ಬ್ಯಾಕ್ ಸೈಡ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ಕುಂತೈತಿ, ಸ್ವಲ್ಪ ಕೆಳಗಡೆ ಬಂದೈತಿ, ಅಲ್ಲಿಗೆ ಅಷ್ಟು ಹೈಟಿಗೇನು ಹೋಗಿಲ್ಲ, ಸ್ವಲ್ಪ ಕೆಳಗಡೆ ಬಂದೈತಿ. ಆದ್ರೂ ಅದು ಕೈಯಿಂದ ಎಸಿತಾನೆ ಇಲ್ಲ ಮೊಬೈಲ್ನ. ಅದನ್ನು ಏನೋ ಹಿಂಗೆ ಬಿಚ್ತಾ ಇದೆ ಅದು, ಬಟ್ ಅದಕ್ಕೆ ಬರ್ತಾ ಇಲ್ಲ ಅದು.
ಎಷ್ಟು ಮಸ್ತ್ ಅದ ನೋಡ್ರಿ ಇದು ಬಾವಿ. ಕಲ್ಯಾಣಿ ಅಂತ ಕರೀತಾರೆ ಆ ಕಡೆಲ್ಲ, ನಾವು ಬಾವಿ ಅಂತಲೇ ಅಂತೀವಿ. ಇಲ್ಲಿ ಕೂಡ ಅಷ್ಟೇ ರೆಡ್ ಕಾರ್ಪೆಟ್ ಹಾಕಿಬಿಟ್ಟಾರ.
ಆ ಕಂಬ ಬಾರಿಸ್ಬೇಕಾಗಿತ್ರಿ.
ಇದೆಲ್ಲ ನಾಗರ ಕೆತ್ತಿ ಇಟ್ಟಿದ್ದದ, ಬಟ್ ಇದು ಏನಂತ ನಮಗೇನಷ್ಟು ಅರ್ಥ ಆಗಲಿಲ್ಲ.
ಎಲ್ಲಿ? ಇಲ್ಲೇ ಕಂಬದಾಗೆ ಇದ್ದು ರೀ.
ಹಿಂಗೆ ನೋಡ್ತಾ ಬಂದುಬಿಟ್ಟಿವಿ ಅಷ್ಟೇ ನಾವು.
ಇಲ್ರಿ, ಇಲ್ಲೇ ಇದ್ದು.
ನಾನು ಹೇಳಿದ್ನಲ್ಲ, ಹೊಳ್ಳಿ ಬರಬೇಕಾದ್ರೆ ನಾನು ಸರಿಯಾಗಿ ವಿಡಿಯೋ ಫೋಟೋಸ್ ಮಾಡಿದೆ ನಾನು. ಇವಾಗ ನೋಡ್ರಿ ಶಿಖರ ಪೂರ್ತಿಯಾಗಿ ಕಾಣಿಸ್ಲಾಕತ್ತಿತ್ತು. ಇದೇ ಶಿಖರನೇ ಅಲ್ಲಿ ಒಳಗಡೆ ಉಲ್ಟಾ ಕಾಣಿಸ್ತದಂತ ಏನು ಹೇಳದ್ನಲ್ಲ ನಿಮ್ಗೆ, ಇದೇ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.